ಸ್ನೇಹಿತರೆ ನಮಸ್ಕಾರ. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಲ್ಲಿ ಈಗ ಭಾರೀ ಬೆಳವಣಿಗೆಗಳು ನಡೀತಿದ್ದಾವೆ. ರಾಜ್ಯ ರಾಜಕಾರಣದಲ್ಲಿ ಅಸಮಾಧಾನ ಅನ್ನೋದು ಭುಗಿಲೆದ್ದಿದೆ. ಇತ್ತೀಚೆಗಷ್ಟೇ ವಸತಿ ಯೋಜನೆ ಅಡಿ ಮನೆ ಹಂಚಿಕೆಯಲ್ಲಿ ಲಂಚ ಪಡೆದಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಸರ್ಕಾರದ ವಿರುದ್ಧವೇ ಅಸಮಾಧಾನವನ್ನು ವ್ಯಕ್ತಪಡಿಸಿ ರಾಜೀನಾಮೆ ಅಸ್ತ್ರವನ್ನು ಪ್ರಯೋಗಿಸಿದರು. ಇದರ ಬೆನ್ನಲ್ಲೇ ಇದೀಗ ಕೆ ಎನ್ ರಾಜಣ್ಣ ಸ್ಫೋಟಕ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಇದುವರೆಗೆ ಯಾವುದೇ ರೀತಿಯಲ್ಲೂ ಕೂಡ ಸಿ ಎಂಗೆ ಕಿಂಚಿತ್ತು ಕೂಡ ಕಿಂಚಿತ್ತು ಕೂಡ ಆ ಕಡೆ ಈ ಕಡೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಕಾಪಾಡ್ಕೊಂಡು ಬಂದಂಥ ಇದೇ ರಾಜಣ್ಣ ಈಗ ಕೊಟ್ಟಿರುವಂಥ ಸ್ಟೇಟ್ಮೆಂಟು ಸಿ ಎಂ ಕುರ್ಚಿ ಬಗ್ಗೆನೋ ಅಥವಾ ಡಿ ಸಿ ಎಂ ಕುರ್ಚಿ ಬಗ್ಗೆನೋ ಅಥವಾ ಬೇರೆ ಯಾವ ಬೆಳವಣಿಗೆ ಬಗ್ಗೆ ಎನ್ನುವಂತಹ ಚರ್ಚೆಗಳು ಶುರುವಾಗುವಂತೆ ಮಾಡಿದ್ದಾರೆ. ತಣ್ಣಗಿದ್ದಂತಹ ರಾಜ್ಯ ರಾಜಕಾರಣದಲ್ಲಿ ಬೇರೆಯದೇ ರೀತಿಯಾದಂಥ ಬಿರುಗಾಳಿ ಎದ್ದೇಳುವಂತೆ ಮಾಡಿದ್ದಾರೆ. ಈ ಮೂಲಕ ರಾಜ್ಯ ರಾಜಕಾರಣದ ಚರ್ಚೆಗಳ ಒಂದು ವಿಚಾರವನ್ನೇನಿದೆ ಅದನ್ನು ಡೈವರ್ಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಕೇವಲ ಡೈವರ್ಟ್ ಮಾಡೋದು ಮಾತ್ರವಲ್ಲ, ಈಗ ಬೇರೆಯದೇ ಒಂದು ರೀತಿಯಾದಂತಹ ಕುತೂಹಲವನ್ನು ಕೂಡ ಹೆಚ್ಚಿಸಿದ್ದಾರೆ. ಕೆಲವು ನಾಯಕರ ವಿರುದ್ಧ ವಾಕ್ ಸಮರವೂ ಕೂಡ ಹೆಚ್ಚಾಗುವಂತೆಯೂ ಕೂಡ ಕೆ ಎನ್ ರಾಜಣ್ಣ ಮಾಡಿದ್ದಾರೆ. ಹಾಗಾದ್ರೆ ಕೆ ಎನ್ ರಾಜಣ್ಣ ಮಾಡಿದಂಥ ಆರೋಪ ಏನು, ಅದರ ಇಂಪ್ಯಾಕ್ಟ್ ಏನು, ನಿಜವಾಗ್ಲೂ ಕೂಡ ಕೆ ಎನ್ ರಾಜಣ್ಣ ಅವರ ಉದ್ದೇಶ ಏನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೆ ಎನ್ ರಾಜಣ್ಣ ಕೊಟ್ಟಂಥ ಸ್ಟೇಟ್ಮೆಂಟು ಹಾಲಿ ಸಚಿವರಾಗಿರುವಂತಹ ಮತ್ತು ಸಿ ಎಂ ಸಿದ್ದರಾಮಯ್ಯನವರ ತುಂಬ ಆತ್ಮೀಯ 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 ಸ್ನೇಹಿತ ಅಂತಲೇ ಕರಿಬೋದು ಕೆ ಎನ್ ರಾಜಣ್ಣ ಅವರನ್ನು. ಈ ಕೆ ಎನ್ ರಾಜಣ್ಣ ಕೊಟ್ಟಂಥ ಸ್ಟೇಟ್ಮೆಂಟು ಒಂದು ಸೆಪ್ಟೆಂಬರ್ ಕ್ರಾಂತಿ, ಮತ್ತೊಂದು ಪವರ್ ಸೆಂಟರ್. ಈ ಎರಡು ಹೇಳಿಕೆಯು ಕೂಡ ಭಾರೀ ಸಂಚಲನವನ್ನು ಸೃಷ್ಟಿಸಿದೆ. ಕಾಂಗ್ರೆಸ್ ಶಾಸಕರ ಅಸಮಾಧಾನ ಮತ್ತು ಅನುದಾನದ ಕೊರತೆ ಮತ್ತು ಸಚಿವರ ನಿರ್ಲಕ್ಷ್ಯದ ಆರೋಪಗಳಿಗೆ ಈಗ ಒಂದು ರೀತಿಯಲ್ಲಿ ಬಿಸಿ ಎಣ್ಣೆಯನ್ನು ಕುದೀತಾ ಇತ್ತು ನೋಡಿ, ಅದಕ್ಕೆ ಪಕೋಡ ಬಿಟ್ಟಂತಾಗಿದೆ ಈ ರಾಜಣ್ಣ ಕೊಟ್ಟಂತ ಸ್ಟೇಟ್ಮೆಂಟು. ಅಸಲಿಗೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗಲಿದೆ ಅಂತೇಳಿ ಹೇಳಿರೋದು ಕೆ ಎನ್ ರಾಜಣ್ಣ ಯಾವ ಉದ್ದೇಶದಿಂದ ಹೇಳಿದ್ರು ಅನ್ನುವಂಥದ್ದು ಮೊದಲ ಆಯಾಮದ ಚರ್ಚೆ. ಆದರೆ ಎರಡನೇ ಆಯಾಮದ ಚರ್ಚೆ ಈ ಒಂದು ದೊಡ್ಡ ಬೆಳವಣಿಗೆ ನಡೆಯುತ್ತೆ ಅಥವಾ ಕ್ರಾಂತಿ ಆಗುತ್ತೆ ಅನ್ನೋದು ಯಾರಿಗೆ ಇಂಪ್ಯಾಕ್ಟನ್ನು ಬೀರುತ್ತೆ ಅನ್ನುವಂಥದ್ದು ಎರಡನೇ. ಈಗ ಮೊದಲಿಗೆ ಸಚಿವ, ಹಾಲಿ ಸಚಿವ ಮತ್ತು ಸಿ ಎಂ ಸಿದ್ದರಾಮಯ್ಯನವರ ಅತ್ಯಾಪ್ತ ಕರ್ನಾಟಕ ರಾಜಕೀಯದ ಸಂಚಲನಕ್ಕೆ ಸಂಬಂಧಪಟ್ಟಂತೆ ಮೊಟ್ಟ ಮೊದಲ ಬಾರಿಗೆ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟಿರೋದು. ಅದು ಯಾವ ರೀತಿಯ ಕ್ರಾಂತಿಯೋ ಗೊತ್ತಿಲ್ಲ. ನೀವು ಕೇಳಿದ್ರೆ ರಾಜಣ್ಣ ಹೇಳೋದು ಅದನ್ನು ನಾನು ಸೆಪ್ಟೆಂಬರಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಈಗಲೇ ಕೇಳಿದ್ರೆ ಹೆಂಗೆ ಅಂತ ಹೇಳಿ. ರಾಜಣ್ಣ ಸ್ಫೋಟಿಸಿರುವಂಥ ಈ ಮಾತಿನ ಬಾಂಬು ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನವನ್ನು ಎಬ್ಬಿಸಿದೆ. ಅನುದಾನ ಸಿಗ್ತಿಲ್ಲ, ಸಚಿವರು ಸ್ಪಂದಿಸ್ತಿಲ್ಲ, ಮನೆ ಕೊಡೋದಕ್ಕೂ ಕೂಡ ಹಣವನ್ನು ಕೇಳ್ತಾರೆ ಅನ್ನುವಂತಹ ಕಾಂಗ್ರೆಸ್ ಶಾಸಕರ ಆರೋಪದ ನಡುವೆನೇ ಕಾಂಗ್ರೆಸ್ನ ಸಚಿವರ ಈ ಒಂದು ಸಂಚಲನಾತ್ಮಕ ಸ್ಟೇಟ್ಮೆಂಟು ಭಾರಿ ಬೆಳವಣಿಗೆಗಳಿಗೂ ಕೂಡ ಸಾಕ್ಷಿಯಾಗಿದೆ.
ರಾಜಣ್ಣ ಹೊತ್ತಿಸಿದಂಥ ಈ ಕಿಚ್ಚು ಈಗ ಇದೇ ಬಿಜೆಪಿಯ ಪಾಲಿಗೆ ತಮ್ಮ ಕತ್ತಿಯನ್ನ ಬಿಸಿ ಮಾಡ್ಕೊಳ್ಳೋದಕ್ಕೆ ಸಹಕಾರಿಯಾಗಿದೆ. ಸೊ that ಈ ಬಿಸಿ ಕತ್ತಿಯಿಂದ ಕಾಂಗ್ರೆಸ್ ನಾಯಕರಿಗೆ ಇರಿಯುವಂಥ ಕೆಲಸವನ್ನ ಬಿಜೆಪಿಯ ನಾಯಕರು ಮಾಡ್ತಿದ್ದಾರೆ. ಇಷ್ಟು ದಿನ ಬಿಜೆಪಿಯ ನಾಯಕರು ಸರ್ಕಾರದಲ್ಲಿ ಬದಲಾವಣೆ ಆಗ್ತದೆ ಅಂತ ಹೇಳಿ ಭವಿಷ್ಯವನ್ನ ಹೇಳ್ತಾ ಇದ್ರೆ, ಇದೀಗ ಇದೇ ಸಚಿವರು, ಇದೇ ಸಿ ಎಂ ಸಿದ್ದರಾಮಯ್ಯವರ ಸಚಿವ ಸಂಪುಟದ ಸದಸ್ಯರೂ ಕೂಡ ಆಗಿರುವಂತಹ ಕೆ ಎನ್ ರಾಜಣ್ಣ ಅವರೇ ಸೆಪ್ಟೆಂಬರ್ ಭವಿಷ್ಯವನ್ನ ಹೇಳಿರುವಂಥದ್ದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಸಚಿವ ರಾಜಣ್ಣ ಹೇಳಿಕೆ ಹೊರಬರ್ತಿದ್ದಂತೆ ಸಹಜವಾಗಿ ಸರ್ಕಾರಕ್ಕೆ ಮುಜುಗರವೂ ಕೂಡ ಆಗಿದೆ. ಈ ಬಗ್ಗೆ ಮಾತನಾಡಿರುವಂತಹ D C M D K Shivakumar ಮತ್ತು ಕೆಲವು ಸಚಿವರು ಹಾಗೆಲ್ಲ ಏನೂ ಆಗೋದಿಲ್ಲ, ಸುಮ್ಮನೆ ಅವ್ರು ಮಾತನಾಡ್ತಾರೆ ಬಾಯಿ ಚಪಲಕ್ಕೆ ಅಂತೇಳಿ ಹೇಳಿದ್ದಾರೆ. ಇನ್ನು ಪವರ್ ಸೆಂಟರ್ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನು ಕೂಡ ಇದೇ ಕೆ ಎನ್ ರಾಜಣ್ಣ ಕೊಟ್ಟಿದ್ರು. ಇದಕ್ಕೂ ಕೂಡ ಖಡಕ್ಕಾಗಿ DK Shivakumar ಉತ್ತರವನ್ನು ಕೊಟ್ಟಿದ್ದಾರೆ. ಪವರ್ ಸೆಂಟರ್ ಅಂತ ಹೇಳಿದ್ರೆ ಇಲ್ಲಿ ಕೆ ಎನ್ ರಾಜಣ್ಣ ಹೇಳಿರುವಂಥದ್ದು ಸ್ಪಷ್ಟವಾಗಿ ಹೇಳಿದ್ದಾರೆ. ಕಳೆದ ಬಾರಿ ಸಿ ಎಂ ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಂಥ ಸಂದರ್ಭದಲ್ಲಿ ಯಾರು ಕೂಡ ಅವರನ್ನ ಕಂಟ್ರೋಲ್ ಮಾಡೋರು ಇರಲಿಲ್ಲ, ಅವರದ್ದೇ ಏಕ ಚಕ್ರಾಧಿಪತ್ಯ ಇತ್ತು. ಆದರೆ ಈ ಬಾರಿ ಆ ರೀತಿ ಇಲ್ಲ, ಸಾಕಷ್ಟು ಪವರ್ ಸೆಂಟರ್ಗಳಿದ್ದಾವೆ. ಅಂದರೆ DK Shivakumar ಇದ್ದಾರೆ, ಹೈಕಮಾಂಡ್ನ ನಾಯಕರಿದ್ದಾರೆ, ರಾಜ್ಯದಲ್ಲೂ ಕೂಡ ಕೆಲವರು ನಾಯಕರು ಸದ್ದಿಲ್ಲದೆ ಈ ಪವರ್ ಸೆಂಟರ್ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಸಿದ್ದುಗೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು ಇಲ್ಲಿ ಕೆ ಎನ್ ರಾಜಣ್ಣ ಅವರ ಅಭಿಪ್ರಾಯ. ಅದೇ ಕಾರಣಕ್ಕೆ ಇಂಥ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಸಿ ಎಂ ಖಂಡಿತವಾಗ್ಲೂ ಕೂಡ ಹಿಡಿತವನ್ನ ಕಳೆದುಕೊಂಡಿಲ್ಲ ಅಂತ ಹೇಳ್ಬಿಟ್ಟು DK Shivakumar ಪ್ರತಿಕ್ರಿಯೆಯನ್ನು ಕೊಟ್ರೆ, ರಾಜಣ್ಣ ಯಾಕೆ ಹಾಗೆ ಹೇಳಿದಾರೋ ಗೊತ್ತಿಲ್ಲ ಅಂತಲೂ ಕೂಡ ಪರಮೇಶ್ವರ್ ಹೇಳ್ತಾರೆ. ಭಾರಿ ಏನಲ್ಲ, ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು Sathish Jarkiholi ಅವರು ಕೂಡ ಹೇಳ್ತಾರೆ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಸಮೀರ್ ಹೇಳಿದ್ರೆ, ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥ ಎಸ್ ಟಿ ಸೋಮಶೇಖರ್ ಕ್ರಾಂತಿಯೂ ಇಲ್ಲ, ಬದನೆಕಾಯಿನೂ ಇಲ್ಲ, ರಾಜಣ್ಣಗೆ ಅರಳು ಮರಳು ಎಪ್ಪತ್ತೈದು ಆಯ್ತಲ್ಲ ಅಂತಲೂ ಕೂಡ ಹೇಳಿ ಕಾಲೆಳಿತಾರೆ. ಇನ್ನು ಕೆಲವು ಸಚಿವರು, ಶಾಸಕರು ಈಗ ಒಂದು ರೀತಿಯಲ್ಲಿ ನುಂಗಲಾರದ ತುಪ್ಪವಾಗಿದ್ದಾರೆ ಕಾಂಗ್ರೆಸ್ಗೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಜೂನ್ ಮೂವತ್ತಕ್ಕೆ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಆದರೆ ಅವರು ಬರುವಂತ ಮುನ್ನವೇ ಕೆಲವು ಸಚಿವರು ಸುರ್ಜೇವಾಲಾ ಬದಲಾವಣೆಗೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಸುರ್ಜೇವಾಲಾ ಅವರು ಸಮಸ್ಯೆಯನ್ನು ಆಲಿಸ್ತಿಲ್ಲ ಅಂತೇಳಿ ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ಹೀಗಾಗಿ ಇಲ್ಲಿ ಕನ್ಫ್ಯೂಷನ್ ಈ ಕ್ರಿಯೇಟ್ ಆಗುತ್ತೆ. ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ಅಂತ ಹೇಳಿದೆ. ಈಗ ಯಾರ್ದು ಕ್ರಾಂತಿ ಅಥವಾ ಯಾವ ಬದಲಾವಣೆ? ಸಿ ಎಂ ಸಿದ್ದರಾಮಯ್ಯನವ್ರ ಬದಲಾವಣೆನಾ, DK Shivakumar ಅವರ ಬದಲಾವಣೆಯನ್ನ, ರಾಜ್ಯ ಉಸ್ತುವಾರಿಯ ಬದಲಾವಣೆಯ? ಹೀಗೆ ಸಾಕಷ್ಟು ಪ್ರಶ್ನೆಗಳು ನಮಗೆ ನಿಮಗೆ ಬರಬಹುದು. ಈಗ ಅಸಲಿಗೆ ಇಲ್ಲಿ ಒಂದು ವಿಚಾರವನ್ನ ನಿಮಗೆ ಹೇಳ್ಬಿಡ್ತೇನೆ. ಇದು ಕೆ ಎನ್ ರಾಜಣ್ಣ ಹೇಳಿರೋದು ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧವಾದಂಥ ಸ್ಟೇಟ್ಮೆಂಟ್, ದೇವರಣೆ ಅಲ್ಲ. ಹೇಗೆ ಮತ್ತೆ ಯಾಕೆ ಅಂತೇಳಿ ಹೇಳ್ತೀನಿ ಕೇಳಿ ನೋಡಿ. ಸಿ ಎಂ ಸಿದ್ದರಾಮಯ್ಯನವರ ಆಪ್ತರ ಬಣದಲ್ಲಿರುವಂತಹ ಕೆಲವೇ ಕೆಲವು ನಾಯಕರಲ್ಲಿ ಕೆ ಎನ್ ರಾಜಣ್ಣ ಕೂಡ ಒಬ್ರು. ಕೆ ಎನ್ ರಾಜಣ್ಣ ಅವರು ಇದೇ ಸಿದ್ದರಾಮಯ್ಯನವರ ಖಾಸಾ ದೋಸ್ತು. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ಸಿ ಎಂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವಂತಹ ಕೆಲಸವನ್ನ ಅಥವಾ ಆ ರೀತಿಯಾದಂತಹ ಎಕ್ಸ್ಪೆಕ್ಟೇಷನ್ ಅನ್ನ ಕೆ ಎನ್ ರಾಜಣ್ಣ ಕನಸು ಮನಸ್ಸಿನಲ್ಲೂ ಕೂಡ ಮಾಡ್ಲಿಕ್ಕಿಲ್ಲ.
ಕಮಿಟ್ಮೆಂಟ್ ಇರುವಂಥ ರಾಜಕಾರಣಿ. ಬೇರೆ ಯಾವುದೇ ನಾಯಕನಾಗಿದ್ರು ಅಥವಾ ಬೇರೆ ಯಾವುದೇ ನಾಯಕಿ ಆಗಿದ್ರು ಕೂಡ ಓಕೆ ಓಕೆ ಇಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಪಾಸ್ ಆಗಿಬಿಡ್ತಿದ್ರು. ಬಟ್ ಕೆ ಎನ್ ರಾಜಣ್ಣ ಹಾಗಲ್ಲ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದಾರೆ. ಇವತ್ತು ನಾಳೆ ನಾಡಿದ್ದು ಕೂಡ ನಿಲ್ತಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಹಾಗಂದ ಮಾತ್ರಕ್ಕೆ ಸಿದ್ದರಾಮಯ್ಯ ಏನಾದರೂ ನೆಗ್ಲೆಕ್ಟ್ ಮಾಡಿದಾರಾ? ಯಾವತ್ತೂ ಮಾಡಿಲ್ಲ, ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ಕೆ ಎನ್ ರಾಜಣ್ಣನನ್ನ ಸಮಾಧಾನ ಪಡಿಸೋದು ಹೇಗೆ ಅನ್ನೋದು ಕೂಡ ಸಿದ್ದರಾಮಯ್ಯ ಗೊತ್ತು. ಹೇಗೆ ಕೆ ಎನ್ ರಾಜಣ್ಣನನ್ನ ಕೀ ಕೊಟ್ಟು ಬಿಡಬೇಕು ಅನ್ನೋದು ಕೂಡ ಸಿದ್ದರಾಮಯ್ಯ ಅವರಿಗೆ ಗೊತ್ತು. ಅದೇ ಕಾರಣಕ್ಕೆ ಈ ಸ್ಟೇಟ್ಮೆಂಟನ್ನು ಕೊಟ್ಟಿರುವಂಥದ್ದು. ಒಂದು, ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಏನು ರಾಜ್ಯದಲ್ಲಿ ಚರ್ಚೆ ಆಗ್ತಿತ್ತು, ಅದನ್ನು ಡೈವರ್ಟ್ ಮಾಡಬೇಕಾಗಿತ್ತು. ಎರಡನೇದು, ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಬದಲಾವಣೆ ಅಂತ ಹೇಳಿ ಮುನ್ನೆಲೆಗೆ ತಂದು, ಅಂದರೆ ಎಲ್ಲೂ ಕೂಡ ಡೈರೆಕ್ಟಾಗಿ ಹೇಳೋದಲ್ಲ, ಇಂಡೈರೆಕ್ಟಾಗಿ ಹೇಳೋದು. ಆ ರೀತಿ ಮಾಡಿದಾಗ ಇನ್ನುಳಿದವರು ಸುಮ್ಮನಾಗ್ಬಿಡ್ತಾರೆ. ಆದರೆ ಆ ರೀತಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅಧಿಕಾರಕ್ಕಾಗಿ ಕಾಯ್ತಿರೋರು ಸುಮ್ಮನೆ ಇರೋದಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಕೆಲಸವನ್ನು ಮಾಡಿದ್ರು ಅಂತಲೇ ಹೇಳ್ಬಹುದು. ಇದರ ಜೊತೆಗೆ ಕೆಲವೊಂದಷ್ಟು ಬದಲಾವಣೆಗಳನ್ನು ಕೂಡ ನಿರೀಕ್ಷೆ ಮಾಡಲೇಬೇಕಾಗುತ್ತೆ ಈ ಬಾರಿ. ಒಂದು ರಾಜ್ಯ ಪದಾಧಿಕಾರಿಗಳ ಬದಲಾವಣೆ, ಮತ್ತೊಂದು ಈ ಕೆಲವೊಂದಷ್ಟು ಸಚಿವ ಸ್ಥಾನದ ಬದಲಾವಣೆ, ಇದನ್ನು ಮಾಡಬೇಕು. ಇದನ್ನೇ ಕೆ ಎನ್ ರಾಜಣ್ಣ ಹೇಳಿದ್ದಾರೆ. ಕ್ರಾಂತಿ ಅಂತ ಹೇಳಿದ್ರೆ ಇದೆ, ಇದನ್ನು ಹೊರತುಪಡಿಸಿ ಬೇರೆ ಏನೂ ಇಲ್ಲ. ಸುರ್ಜೇವಾಲಾ ಅವರ ಬದಲಾವಣೆ ಬಗ್ಗೆ ಕೆ ಎನ್ ರಾಜಣ್ಣಗೆ ಬದನೆಕಾಯಿನೂ ಗೊತ್ತಾಗಲ್ಲ, ಅದು ಸತ್ಯ. ಬಟ್ ಸಿ ಎಂ ಸಿದ್ದರಾಮಯ್ಯನವರ ಬದಲಾವಣೆಯನ್ನು ಕೆ ಎನ್ ರಾಜಣ್ಣ ಕನಸಿನಲ್ಲೂ ಕೂಡ ಬಯಸೋದಿಲ್ಲ. ಹೀಗಾಗಿ ಇಲ್ಲಿ DK Shivakumar ಅವರ ಬದಲಾವಣೆ ಆಗಬಹುದು ಅಥವಾ ಆಗಬೇಕು ಅನ್ನುವಂಥದ್ದು ಅವರ ಲೆಕ್ಕಾಚಾರ, ಒತ್ತಾಯ. ಬಟ್ ಅದು ಇಂಪಾಸಿಬಲ್, ಸ್ವಲ್ಪ ಕಷ್ಟ ಇದೆ. ಬಟ್ ಇವೆಲ್ಲವೂ ಕೂಡ ಡೆವಲಪ್ಮೆಂಟ್ಗಳು ನಡೀತವೆ. ಯಾವುದು ಸಿ ಎಂ ಬದಲಾವಣೆಯನ್ನು ಹೊರತುಪಡಿಸಿ ಸಚಿವ ಸ್ಥಾನಗಳ ಬದಲಾವಣೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಅದರಲ್ಲೇನೂ ಕೂಡ ಡೌಟೇ ಇಲ್ಲ ಅನ್ನೋದು ಸತ್ಯ. ಇನ್ನು ಈ ಎಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಿರುವಂಥ ಒಂದಷ್ಟು ಜನ ನಾಯಕರು ಸೈಲೆಂಟಾಗಿ ಎಲ್ಲವನ್ನು ಕೂಡ ನೋಡ್ತಿದ್ದಾರೆ. ಈ ತಿಂಗಳ ಅಂತ್ಯಕ್ಕೆ ಎಲ್ಲವನ್ನು ಕೂಡ ಬಗೆಹರಿಸುವಂತಹ ವಿಶ್ವಾಸದಲ್ಲಿ ಸುರ್ಜೇವಾಲಾ ಇದ್ದರೆ, ಸುರ್ಜೇವಾಲಾ ವಿರುದ್ಧವೇ ಕೆಲವರೇನು ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ, ಅವರಿಗೆ ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಅನ್ನುವಂಥದ್ದು ಈಗಿರುವಂಥ ವಿಶೇಷ. ಇನ್ನು ಸಿದ್ದರಾಮಯ್ಯನವರ ವಿರುದ್ಧ ಕೆಲವೇ ಕೆಲವು ನಾಯಕರು ಮಾತ್ರ ಈ ರೀತಿಯಾದಂಥ ಪ್ಲಾನ್ಗಳನ್ನು ಮಾಡ್ತಿದ್ದಾರೆ. ಬಟ್ ಸಿದ್ದರಾಮಯ್ಯ ಬರೆದಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರವನ್ನು ಬಿಟ್ಟುಕೊಡುವಂಥ ಮಗ ಅಲ್ಲವೇ ಅಲ್ಲ ಅನ್ನೋದು ಸತ್ಯ. ಹಾಗಾದರೆ ಈ ಮುಂದಿನ ಈ ಸೆಪ್ಟೆಂಬರ್ ಕ್ರಾಂತಿ ಮತ್ತು ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆಗಳು ಯಾವ ರೀತಿ ನಡಿಬಹುದು ಅಂತೇಳಿ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.